ಪಥ ಸಂಚಾಲನವನ್ನು ಜನವರಿ 26, 26ನೇ ತಾರೀಕು ಉಡುಪಿ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದೀರಿ. ಮುಳಬಾಗಲ್ ತಾಲೂಕಿನಿಂದ ಒಂದು ಪಂಚಾಯತಿಗೆ 10 ಜನ, ಹಾಗಾಗಿ ಒಂದೊಂದು ತಾಲೂಕಿನಿಂದ ಕನಿಷ್ಠ ಪಕ್ಷ ಅಂದರೆ 300 ಜನಕ್ಕೂ ಹೆಚ್ಚಾಗಿ ಈ ಉಡುಪಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜುಲೈ 9, 1947ರಂದು ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆಯಾಗಿರ್ತಾರೆ. ಸಂವಿಧಾನ ಕರಡು ಸಮಿತಿಯನ್ನು ಅಧ್ಯಕ್ಷರಾದರು ಮತ್ತು ಸ್ವತಂತ್ರ ಭಾರತ ಮತ್ತು ಪ್ರಥಮ ಕಾನೂನು ಮಂತ್ರಿಯಾಗಿಯೂ ನೇಮಕಗೊಂಡರು. ಆದರೆ ಆತನು ಕಷ್ಟಪಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಷ್ಟಪಟ್ಟಿರ್ತಕ್ಕಂಥ 2 ವರ್ಷ 11 ತಿಂಗಳು 17 ದಿನಗಳು ತೆಗೆದುಕೊಂಡರು. ನವೆಂಬರ್ 26, 1949ರಂದು ಸಂವಿಧಾನ ಸಂಸತ್ತಿನಲ್ಲಿ ಮಂಡಿಸಲಾಯಿತು. ಒಟ್ಟು 11 ಅಧಿವೇಶನಗಳಲ್ಲಿ 7635
ಹಲೋ.
ತಿದ್ದುಪಡಿಗಳನ್ನು, ಸಲಹೆಗಳನ್ನು ಚರ್ಚಿಸಲಾಗಿದೆ. ಸಂಸತ್ತಿನಲ್ಲಿ ಚರ್ಚಿಸಿ 165 ದಿನಗಳನ್ನು ತೆಗೆದುಕೊಂಡಿರ್ತಾರೆ.
ಹಲೋ.
ಜನವರಿ 26, 1950ರಲ್ಲಿ ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಜಾರಿಗೆ ಬಂದಿತ್ತು.
ಸರ್, ಯಾರು? ಹಲೋ.
ಸಂವಿಧಾನವನ್ನು ಜಾರಿಗೊಳಿಸುವ ಶಕ್ತಿ ದೇಶವನ್ನು ಆಳುವ ರಾಜಕಾರಣಿಗಳ ಕೈಲಿದೆ ಎಂದು ಸಂವಿಧಾನವನ್ನು ಅರ್ಪಣೆ ಮಾಡಿಕೊಟ್ಟರು.
ಸರ್, ವಾಯ್ಸ್ ಬ್ರೇಕ್ ಆಗ್ತದೆ. ಹಾಂ. ಅಣ್ಣ, ಆಫೀಸಲ್ಲಿ ತಂದ್ಕೊಡ್ತೀನಿ ಅಣ್ಣಮ್ಮ, ತಂದ್ಕೊಡ್ತೀನಿ ನಾಳೆ.
ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ನಮ್ಮ ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು, ರಾಜ್ಯ ಸರ್ಕಾರದಲ್ಲಾಗಿರ್ಬೋದು, ಮೀಸಲಾತಿಯಲ್ಲಿ ಹೋಗಿರ್ತಕ್ಕಂಥ MLA ಸಾಹೇಬರು ಹಾಗೂ MPಯವರು ಹಾಗೂ MLCಗಳು ಇವರೆಲ್ಲರೂ ಸಂವಿಧಾನವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ, ಸಂವಿಧಾನವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ನಾವು ಜಾಗೃತಿ ಆಗಬೇಕು, ಜಾಗೃತಿ ಆಗಿರಬೇಕು.
ಅದು ಯಾವಾಗಲೂ ಕ್ಲಿಯರ್ ಆಗೋಗದೆ. ಆಫೀಸ್ ಹತ್ರ ಹೋಗಿಲ್ಲ ಅಣ್ಣ. ಅಣ್ಣ, ನೀವು ನಾನು ಬೇರೆ ಕಡೆ ಇದ್ದೀನಿ, ಅವಳಿಯಲ್ಲಿದ್ದೀನಿ. ನಿಮ್ಗೆ ಆಫೀಸ್ ಹತ್ರ ಹೋದ್ರೆ ತಗೊಂಬರ್ತೀನಿ ನಿಮಗೆ. ಅರ್ಜೆಂಟ್ ಬೇಕಂದ್ರೆ ಆಫೀಸ್ ಹೋಗಿ ತಗೊಂಬಿಡು, ನಾನು ಅಲ್ಲೇ ಲೇಟಾಗಿ ಬರ್ತೀನಿ.
ಹಾಗೂ ಸಂವಿಧಾನವನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಚೌಕಿದಾರರ ಕೆಲಸ ಮಾಡಬೇಕಾಗಿದೆ.
ಹ್ಞೂ, ಸರಿ ಅಣ್ಣ. ಅದು ಕ್ಲಿಯರ್ ಆಲ್ರೆಡಿ ಕ್ಲಿಯರ್ ಆಗದೆ.
ಇವತ್ತಿನ ದಿನಗಳಲ್ಲಿ ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕ ಎಲ್ಲ ಸಂವಿಧಾನವನ್ನು ನಮ್ಮ ಅನಂತಕುಮಾರ್ ಹೆಗಡೆ ಹೇಳ್ದಂಗೆ, ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನು ತೆಗೆಯೋಕ್ಕೆ ನಾವು ಬರ್ತಾ ಇದ್ದಾರೆ ಅನ್ನೋ ಒಂದು ಸಿಚುವೇಶನ್ ಉದ್ಭವಿಸ್ತಾ ಇಂಥ ಉದ್ದೇಶವನ್ನು ಇಟ್ಟುಕೊಂಡು, ಸಂವಿಧಾನವನ್ನು ನಾವು ತಿದ್ದುಪಡಿ ಮಾಡ್ತೀವಿ ಅನ್ನೋ ಉದ್ದೇಶವಿಟ್ಟುಕೊಂಡು ಮಾತಾಡ್ತಕ್ಕಂಥ ಮಾತುಗಳಲ್ಲಿ ನಾವು ಸಂವಿಧಾನಕ್ಕೆ ಚೌಕಿದಾರರ ಕೆಲಸ ಮಾಡಬೇಕಾಗಿ ನಾವು ಕೈಗೆತ್ಕೋಬೇಕಾಗಿದೆ.
ಬೇರೆ ಹತ್ರ ಹೋಗಿ ತಗೊಬೋದು, ಅದೇನು ಪ್ರಾಬ್ಲಮ್ ಏನಿಲ್ಲ. ಅದೇ ಆಫೀಸ್ ಹತ್ರ ಹೋಗಿ ಟೈಮ್ ಇಲ್ಲ, ಪೇಪರ್ಗಳೆಲ್ಲ ಕಲೆಕ್ಷನ್ ಮಾಡ್ತೀನಿ. ಅದಕ್ಕೆ ಲೇಟ್ ಆಗ್ತದೆ. ಹಾಂ, ಸರಿ. ಫೋನ್ ಅದು. ಏನಾಗ್ತದೆ?
ಆದ್ದರಿಂದ ದಯವಿಟ್ಟು ಇವತ್ತು ನಮ್ಮ ಮೀಸಲಾತಿಯಿಂದ ಬಂದಿರತಕ್ಕಂಥ ಶಾಸಕರು, MPಗಳು, MLCಗಳು ದಯವಿಟ್ಟು ಸಂವಿಧಾನ ರಕ್ಷಣೆ ಮಾಡ್ಕೊಳ್ಬೇಕು. ನಾವು ಇವತ್ತಿನ ದಿನಗಳಲ್ಲಿ ಸಂವಿಧಾನ ರಕ್ಷಣೆ ಮಾಡ್ಕೋಬೇಕಂದ್ರೆ ಯಾವ ಪಕ್ಷ ಭೇದವಿಲ್ಲದೆ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಂತ ಹೇಳ್ಬಿಟ್ಟು, ರಕ್ಷಣೆ ಪಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಸಿದ್ಧರಾಗಿರಬೇಕು. ಈ ನೀಲಿ ಸೇನೆ ಅದಕ್ಕೋಸ್ಕರನೇ ಕಟ್ತಾ ಇದ್ದೀರಿ. ಭೀಮ ಗರ್ಜನೆಯಲ್ಲಿ ಇಡೀ ನಮ್ಮ ಜಿಲ್ಲೆಯಿಂದ ಸುಮಾರು ಸಾವಿರಾರು ಜನ ಹೋಗ್ತಾ ಇದ್ದೀರಿ. ಚಲೋ ಉಡುಪಿ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ. ಉಡುಪಿಯಲ್ಲಿ ನೀಲಿ ಸೇನೆಯನ್ನು ಪತಾಪವನ್ನು ಚಲೋ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀರಲ್ಲಿ. ಅದರಿಂದ ಸಂವಿಧಾನವನ್ನು ನಿದ್ದೆ ಕಟ್ಟಿ ನಿದ್ದೆ ಇಲ್ದಿರ, ಆತನು ಟೈಮ್ಗೆ ಊಟ ಇಲ್ದಿರ ಕಷ್ಟಪಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನವನ್ನು ಬರೆದು ಇಡೀ ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಶಕ್ತಿ ಇದು ನಮ್ಮಲ್ಲಿ ತುಂಬಿದೆ. ಸಂವಿಧಾನ ಇಲ್ಲ ಅಂತ ಹೇಳಿದರೆ ಇವತ್ತು ನಮ್ಮ ಗತಿ, ನಮ್ಮ ಸ್ಥಿತಿಗತಿಗಳು, ನಾವು ಯಾವ ರೀತಿ ಇರ್ತಾ ಇದ್ದೀರಿ, ನಮ್ಮನ್ನು ಯಾವ ರೀತಿ ಆಳ್ತಾ ಇದ್ರು ಅನ್ನೋದು ತಮಗೆಲ್ಲರಿಗೂ ಅನಂತಕುಮಾರ್ ಹೆಗಡೆ ಹೇಳ್ತಕ್ಕಂಥ ಮಾತುಗಳಲ್ಲಿ ತಮ್ಮೆಲ್ಲರಿಗೂ ಅರ್ಥ ಆಗುತ್ತದೆ. ಆದ್ದರಿಂದ ದಯವಿಟ್ಟು ಇವತ್ತು 26ನೇ ತಾರೀಕು ಎಲ್ಲ ಪಂಚಾಯತಿಗಳಲ್ಲಾಗಿರ್ಬೋದು, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಾಗಿರ್ಬೋದು, ಸಂವಿಧಾನ ಸಮರ್ಪಣೆ ದಿನ ಅಂತ ಹೇಳ್ಬಿಟ್ಟು ಇವತ್ತು ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಸ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂದೇಶ ಪ್ರತಿಯೊಂದು ಮನೆಗೂ ತಲುಪಿಸಬೇಕು, ಪ್ರತಿಯೊಂದು ಸ್ಟೂಡೆಂಟ್ಗೂ ತಿಳಿಸ್ಬೇಕು, ಪ್ರತಿಯೊಂದು ಗ್ರಾಮಕ್ಕೂ ತಿಳಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಓ ನಮ್ಮ ಭಾರತ ದೇಶಗಳ ಬಂಧುಗಳೇ, ಇವತ್ತು ನಾವು ನಮ್ಮ ಹೃದಯದಲ್ಲಿ ಕೂಡ ದೈವ ಭಕ್ತ ಇದೆ, ದೇವರ ಭಕ್ತಿ ಇದೆ. ರಾಮನ ಭಕ್ತರು, ನಾವು ರಾಮನ ಭಕ್ತರೇ. ಆದರೂ ಗಂಗಮ್ಮನ ಭಕ್ತರು, ಎಲ್ಲಮ್ಮನ ಭಕ್ತರು, ಈ ಪೋಷಮ್ಮನ ಭಕ್ತರು, ಎಲ್ಲ ದೇವಾನ್ ದೇವತೆಗಳ ಭಕ್ತಾದಿಗಳು ಆಗಿದ್ದೀರಿ, ನಾವೇ ಆಗಿದ್ದೀರಿ. ಆದರೆ ಮೊಟ್ಟ ಮೊದಲನೇದಾಗಿ ನಾವು ಭಕ್ತಾದಿಗಳಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ನಾವು ಭಕ್ತಾದಿಗಳಾಗಬೇಕಾಗನೆ ಹೊರತು ನಾವು ದೇವರ ಭಕ್ತಿ ಬೇಡ ಅಂತ ಹೇಳೋದಿಲ್ಲ. ದೇವರ ಭಕ್ತಿಯನ್ನು ನಾವು ಮಾಡ್ತೀರಿ, ದೇವರ ಕೈ ಮುಗಿತೀರಿ. ಆದರೆ ಸಂವಿಧಾನಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕು. ಹೆಚ್ಚಾಗಿ ದೈವಭಕ್ತವನ್ನು ಸಂವಿಧಾನ ಮೇಲೆ ತೋರಿಸ್ಬೇಕು, ಸಂವಿಧಾನ ರಕ್ಷಣೆ ಮಾಡ್ಕೊಳ್ಳೋಕೆ ನಾವು ತೋರಿಸ್ಬೇಕು, ಸಂವಿಧಾನಕ್ಕೆ ಕಾವಲು ಕಾಯಬೇಕು ನಾವು. ಇವತ್ತಿನ ಪರಿಸ್ಥಿತಿಗಳಲ್ಲಿ ಇವತ್ತು ಭೇದ ಭಾವ ಇಟ್ಕೊಂಡು ಅನಂತಕುಮಾರ್ ಹೆಗಡೆ ಮಾತಾಡ್ತಕ್ಕಂಥ ಮಾತುಗಳಲ್ಲಿ ಇವತ್ತು ಸಂವಿಧಾನವನ್ನು ರಕ್ಷಣೆ ಮಾಡ್ಕೋಬೇಕು. ಇವತ್ತು ಸಂವಿಧಾನವನ್ನು ಏನಾದರೂ ಒಂದು ರೀತಿಯಲ್ಲಿ ಇಂಥವರ ಮಾತುಗಳನ್ನು ಕೇಳಿ ಒಂದಷ್ಟು ಹೆಚ್ಚು ಕಮ್ಮಿ ಆದಾಗ ಇಡೀ ದೇಶವೇ ಉರಿಯುತ್ತದೆ. ಅದಕ್ಕೆ OBCಗಳಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ದಲಿತರಾಗಿರ್ಬೋದು, ಹಿಂದುಳಿದ ವರ್ಗಗಳಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇವತ್ತು ಸಂವಿಧಾನವನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕ ನಾವೆಲ್ಲರೂ ತಯಾರಾಗಬೇಕಂತ ಹೇಳ್ಬಿಟ್ಟು, ನಾವೆಲ್ಲರೂ ಸಿದ್ಧರಾಗಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಓ ನನ್ನ ಭಾರತ ದೇಶದ ಪ್ರಜೆಗಳೇ, ಇವತ್ತು ಸಂವಿಧಾನಕ್ಕೆ ನಾವು ಕಾವಲು ಕಾಯಬೇಕಾಗಿದೆ, ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿದೆ. ಸಂವಿಧಾನ ಯಾವುದೇ ಕಾರಣಕ್ಕೆ ಇಂಚಿಂಚು ನಾವು ಕಂಡುಹಿಡಿಬೇಕಾಗಿದೆ, ಇಂಟೆಲಿಜೆಂಟ್ ಆಗಿ ನಾವು ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ತಮ್ಮೆಲ್ಲರೂ ನಮ್ಮ ಭಾರತ ದೇಶದ ಪ್ರಜೆಗಳಲ್ಲಿ ನಾನು ಜೈ ಭೀಮನ್ನು ಹೇಳುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಸುತ್ತಾ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು. ಕೋಲಾರ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ, ಕೋಲಾರ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಚಲೋ ಉಡುಪಿ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ, ತಾವೆಲ್ಲರೂ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಬಲೋ ಭಾರತ್ ಮಾತಾ ಕಿ ಜೈ. ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.